ಈ ವಿಡಿಯೋ ಎಲ್ಲ ಗೃಹಲಕ್ಷ್ಮಿಯರಿಗೆ ಒಂದು ಗುಡ್ ನ್ಯೂಸ್ ಮತ್ತೆ ಒಂದು ಇಂಪಾರ್ಟೆಂಟ್ ಮಾಹಿತಿ. ಎಲ್ಲರೂ ಕೂಡ ಕಿವಿ ಕೊಟ್ಟು ಕೇಳಿ. ಈಗ ತಾನೇ ಬಂದ ದೊಡ್ಡ ಸುದ್ದಿ, ಇಡೀ ಕರ್ನಾಟಕಕ್ಕೆ ಇದು ದೊಡ್ಡ ಸುದ್ದಿ ಅಂತ ಹೇಳ್ಬಹುದು. ಹೌದು ಗೆಳೆಯರೆ, ದೊಡ್ಡ ಬ್ರೇಕಿಂಗ್ ನ್ಯೂಸ್ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಬಂದಿರುವ ಒಂದು ಮಾಹಿತಿ. ಈ ಒಂದು ವಿಡಿಯೋದಲ್ಲಿ ನಾವು ನಿಮಗೆ ಮಾಹಿತಿ ಕೊಡಲಿದ್ದೇವೆ. ಕಾಂಗ್ರೆಸ್ ಗ್ಯಾರಂಟಿ ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ರೂಪಾಯಿ ಹಣ ಇನ್ ಮುಂದೆ ಪ್ರತಿ ತಿಂಗಳು ಬರಲಿಲ್ಲ ಅಂದ್ರೆ ಎರಡು ತಿಂಗಳು ಸೇರಿಸಿ ನಾಲ್ಕು ಸಾವಿರ, ಮೂರು ತಿಂಗಳು ಸೇರಿಸಿ ಆರು ಸಾವಿರ ರೂಪಾಯಿ ಹಾಕಲಾಗುತ್ತೆ. ಪ್ರತಿ ತಿಂಗಳು ಕೊಡಲು ಆಗದೆ ಹೋದ್ರೆ ಎರಡು ತಿಂಗಳಿಗೆ ಸೇರಿಸಿ ಹಾಕ್ತೀವಿ ಎಂಬುವ ಒಂದು ಮಾಹಿತಿ ಖುದ್ದು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಟ್ಟಿರುವ ಒಂದು ಮಾಹಿತಿ. ಮತ್ತೆ ಏಪ್ರಿಲ್ ತಿಂಗಳ ಹಣವನ್ನು ಈಗಾಗಲೇ ಬಿಲ್ಲಿಂಗ್ ಮಾಡಲಾಗಿದೆ. ಮೇ ತಿಂಗಳ ಹಣವನ್ನು ಕೂಡ ಈಗಾಗಲೇ ಬಿಡುಗಡೆ ಮಾಡಲಾಗಿದೆ. ಜೂನ್ ತಿಂಗಳಲ್ಲಿ ಅದನ್ನ ಸೇರಿಸಿ ಹಾಕಲಾಗುತ್ತೆ ಎಂಬುವ ಮಾಹಿತಿ ಒಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಮತ್ತೆ ಇಪ್ಪತ್ತೊಂದನೇ ಕಂತಿನ ಜೂನ್ ತಿಂಗಳ ಹಣವನ್ನ ಜೂನ್ ತಿಂಗಳ ಕೊನೆ ವಾರದಲ್ಲಿ ಬಿಡುಗಡೆ ಆಗಿ ಜಮೆ ಕೂಡ ಆಗುತ್ತೆ ಎಂಬುವ ಮಾಹಿತಿ ಬಂದಿದೆ. ಇನ್ನು ಕೆಲವರಿಗೆ ಇಪ್ಪತ್ತನೇ ಕಂತಿನ ಹಣವೂ ಕೂಡ ಬಂದಿಲ್ಲ. ಹೀಗಾಗಿ ಮೇ ತಿಂಗಳ ಹಣವನ್ನು ಕೂಡ ಈಗಾಗಲೇ ಬಿಲ್ಲಿಂಗ್ ಮಾಡಲಾಗಿದ್ದು ಅದು ಕೂಡ ಜೂನ್ ತಿಂಗಳಲ್ಲಿ ಸೇರಿಸಿ ನಾಲ್ಕು ಸಾವಿರ ರೂಪಾಯಿ ಹಾಕಲಾಗುತ್ತೆ. ಇನ್ನು ಕೆಲವು ಜಿಲ್ಲೆಗಳಲ್ಲಿ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಎರಡು ಸಾವಿರ ರೂಪಾಯಿ ಬಂದಿಲ್ಲ. ಅದು ಹತ್ತೊಂಬತ್ತನೇ ಕಂತು ಆಗಿರ್ಬೋದು, ಇಪ್ಪತ್ತು ಕಂತು ಆಗಿರ್ಬೋದು, ಇಪ್ಪತ್ತೊಂದನೇ ಕಂತು ಆಗಿರ್ಬೋದು. ಎಲ್ಲಾ ಕಂತಿನ ಹಣವನ್ನು ಕೂಡ ಶೀಘ್ರದಲ್ಲೇ ಜೂನ್ ತಿಂಗಳಲ್ಲಿ ಜಮೆ ಮಾಡಲಾಗುತ್ತೆ ಎಂಬುವ ಒಂದು ಮಾಹಿತಿ ಬಂದಿರೋದು ಇದು ಗೃಹಲಕ್ಷ್ಮಿ ಯೋಜನೆಗಾರರಿಗೆ ಒಂದು ಗುಡ್ ನ್ಯೂಸ್ ಆಗಿದೆ. ಮತ್ತೆ ಗೆಳೆಯರೆ, ನಿಮ್ಮ ಮನೆಯಲ್ಲೂ ಕೂಡ ಏನಾದರೂ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿದ್ರೆ ನಿಮ್ಮ ಅಕೌಂಟ್ಗೆ ಕಮೆಂಟ್ ಅಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದ್ರೆ ನೋ ಅಂತ ನೀವು ಕೂಡ ಕಮೆಂಟ್ ಮಾಡಿ. ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಕೂಡ ಮಾಡಬಹುದು. ಒಟ್ಟಾರೆ ಹೇಳೋದಾದ್ರೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯಿಂದಾಗಿ ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಗೃಹಲಕ್ಷ್ಮಿಯರಿಗೆ ಕೊಡಬೇಕಾಗುತ್ತೆ. ಸರ್ಕಾರ ಈಗಾಗಲೇ ಆ ಒಂದು ಹಣವನ್ನ ಬಜೆಟ್ನಲ್ಲಿ ತೆಗೆದಿಡಲಾಗಿದೆ. ಹೀಗಾಗಿ ಯಾರೂ ಕೂಡ ಹಣ ಬಂದಿಲ್ಲ ಅಂತ ಗಾಬರಿ ಆಗಬಾರ್ದು. ಪ್ರತಿ ಯಜಮಾನಿಯರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಹಾಕುವ ಜವಾಬ್ದಾರಿ ನಮ್ದಾಗಿರುತ್ತೆ ಅಂತ ಸಚಿವ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಮಾಹಿತಿ ಕೊಟ್ಟಿದ್ದಾರೆ. ಮತ್ತೆ ಈಗಾಗಲೇ ಈ ಒಂದು ಯೋಜನೆಯಡಿಯಲ್ಲಿ ಎಲ್ಲಾ ಮಹಿಳೆಯರಿಗೂ ಕೂಡ ಹಣ ಜಮಾ ಆಗ್ತಾ ಇದೆ. ಆದ್ರೆ ಕೆಲವೊಂದು ಇಯರ್ ಎಂಡ್ ಆಗಿರೋದ್ರಿಂದ, ಅಂದ್ರೆ ಮಾರ್ಚ್ ಮೂವತ್ತೊಂದರಂದು ಇಯರ್ ಎಂಡ್ ಇರೋದ್ರಿಂದ ಜಮೆ ಮಾಡಲಾಗಿಲ್ಲ. ಹೀಗಾಗಿ ಈ ಒಂದು ಎಲ್ಲ ಹಣವನ್ನ ಬಿಲ್ಲಿಂಗ್ ಮಾಡಿ ಅಕೌಂಟ್ಗೆ ಹಾಕಲಾಗುತ್ತೆ ಎಂಬುವ ಒಂದು ಮಾಹಿತಿ ಬಂದಿದೆ. ಜೂನ್ ತಿಂಗಳ ಇಪ್ಪತ್ತೊಂದನೇ ಕಂತಿನ ಹಣವನ್ನು ಕೂಡ ಈ ಒಂದು ವಾರದ ಕೊನೆಯ ಒಂದು ವಾರದಲ್ಲಿ, ಅಂದ್ರೆ ಇಪ್ಪತ್ತೆರಡರಿಂದ ಮೂವತ್ತು ತಾರೀಕಿನ ಒಳಗಡೆ ಹಾಕಲಾಗುತ್ತೆ ಎಂಬುವ ಮಾಹಿತಿ ಇಲ್ಲಿ ಬಂದಿರುವಂತದ್ದು ಒಂದು ಗುಡ್ ನ್ಯೂಸ್ ಆಗಿರೋದು. ಮತ್ತೆ ಗೆಳೆಯರೆ, ನೀವು ಕೂಡ ಈ ಒಂದು ಯೋಜನೆಯಡಿಯಲ್ಲಿ ಹಣ ಪಡೆದುಕೊಂಡಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲಾಂದ್ರೆ ನೋ ಅಂತ ಕಮೆಂಟ್ ಮಾಡಿ. ಮತ್ತೆ ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.